ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸೌರಶಕ್ತಿ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ಮಾರಿಷಸ್, ಐಎಸ್ಎ ಜೊತೆ ಒಡಂಬಡಿಕೆ ಮಾಡಿಕೊಂಡ 4ನೇ ದೇಶ, ಸೋಲಾರ್ ಎಕ್ಸ್ ಆಕ್ಸಿಲರೇಟರ್ ಕಾರ್ಯಕ್ರಮಕ್ಕೆ ತೆರೆ. ಮತ್ತೆ ಜಾತಿಗಣತಿ ಸಂಚಲನ, ರಾಹುಲ್ ಸೂಚನೆ ಬೆನ್ನಲ್ಲೇ ಸಂಪುಟದಲ್ಲಿ ವರದಿ, ಅಧ್ಯಯನಕ್ಕೆ ಸಚಿವರಿಗೆ 1 ವಾರದ ಅವಕಾಶ, ಏಪ್ರಿಲ್ 17ಕ್ಕೆ ವಿಶೇಷ ಸಂಪುಟ ಸಭೆ. ಇಂದು ಬೆಂಗಳೂರು ಕರಗ, ನಡುರಾತ್ರಿ ರಥೋತ್ಸವ, ಮಧ್ಯರಾತ್ರಿ 12ಕ್ಕೆ ಮುಖ್ಯಮಂತ್ರಿ ಚಾಲನೆ. ತಮಿಳುನಾಡಿನಲ್ಲಿ ಎಐಎಡಿಎಂಕೆ ಜೊತೆ ಮತ್ತೆ ಬಿಜೆಪಿ ಮೈತ್ರಿ, ಮುಂದಿನ ವಿಧಾನಸಭೆ ಚುನಾವಣೆಗೆ ಬಿಜೆಪಿ ಸಿದ್ಧತೆ ಈಗಲೇ ಆರಂಭ. ಕೇಂದ್ರದಿಂದ ಸುಂಕ ಸಹಾಯವಾಣಿ ಶುರು, ವಿದೇಶಿ ವ್ಯಾಪಾರ ನಿರ್ದೇಶನಾಲಯದಿಂದ ವ್ಯವಸ್ಥೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಚಿನ್ನದ ಬೆಲೆ ಸಾರ್ವಕಾಲಿಕ ಏರಿಕೆ, ಒಂದೇ ದಿನ 6,250 ರೂಪಾಯಿ ಹೆಚ್ಚಳ, 10 ಗ್ರಾಂಗೆ 96,450 ರೂಪಾಯಿ. ಉತ್ತರ ಕರ್ನಾಟಕದ ಪಟ್ಟೇದ ಅಂಚು ಸೀರೆಗೆ ಜಿಐ ಟ್ಯಾಗ್, ಗಜೇಂದ್ರಗಡ ನೇಕಾರರ ಸಂಘಕ್ಕೆ ಕೀರ್ತಿ. 40% ಕಮಿಷನ್, ತನಿಖೆಗೆ ಎಸ್ಐಟಿ ರಚನೆ. ಗ್ಲೈಡ್ ಬಾಂಬ್ ಗೌರವ್ ಪ್ರಯೋಗ, 100 ಕಿಲೋಮೀಟರ್ ವ್ಯಾಪ್ತಿ ಗುರಿ ಹೊಡೆದುರುಳಿಸುವಲ್ಲಿ ಯಶ. ಪ್ರತಿ ಸುಂಕ 125%ಕ್ಕೇರಿಸಿದ ಚೀನಾ, ಮತ್ತಷ್ಟು ಏರಿಕೆ ಇಲ್ಲ, ಟ್ರಂಪ್ ನಡೆ ವಿರುದ್ಧ ಕಾನೂನು ಹೋರಾಟ ಸರ್ಕಾರ.